ಸಂಸತ್ ಭವನದ ಭದ್ರತಾ ಲೋಪ ಪ್ರಕರಣದ ತನಿಖೆ ದಿನದಿಂದ ದಿನಕ್ಕೆ ತೀವ್ರತೆ ಪಡೆದುಕೊಳ್ತಾ ಇದೆ. ಲೋಕಸಭೆಯಲ್ಲಿ ಗದ್ದಲ ಸೃಷ್ಟಿಸಿದ ಎಲ್ಲ ಆರೋಪಿಗಳು ಅರೆಸ್ಟ್ ಆಗಿದ್ದಾರೆ. ಅವರ ಪ್ರಾಥಮಿಕ ಮಾಹಿತಿ ಸಂಗ್ರಹಿಸಿದ ತನಿಖಾಧಿಕಾರಿಗಳು ಬ್ಯಾಂಕ್ ಅಕೌಂಟ್ ಟ್ರಾನ್ಸಾಕ್ಷನ್ ಜಾಲಾಡಲು ಶುರು ಮಾಡಿದ್ದಾರೆ. ಮತ್ತೊಂದು ಕಡೆ ಮನೋರಂಜನ್ ರೂಮ್ ಅನ್ನ ವಶಕ್ಕೆ ಪಡೆದು ರೂಮ್ಗೆ ಬೀಗ ಕೂಡ ಜಡಿಯಲಾಗಿದೆ. ಈ ಕುರಿತು ಒಂದು ವರದಿ ನಿಮ್ಮ ಮುಂದೆ.
ಸಂಸತ್ನಲ್ಲಿ ಸ್ಮೋಕ್ ಕ್ಯಾನಿಸ್ಟರ್ ಸಿಡಿಸಿ ಮೂರು ದಿನವಾಯಿತು. ಭದ್ರತಾ ಲೋಪ ಎಸಗಿದ್ದು ಯಾಕೆ ಅನ್ನುವ ಸ್ಪಷ್ಟತೆ ಇನ್ನೂ ಸಿಕ್ಕಿಲ್ಲ. ಎಲ್ಲ ಆರೋಪಿಗಳನ್ನ ಬಂಧಿಸಿರುವ ಪೊಲೀಸರು ತನಿಖೆ ನಡೆಸುತ್ತಿದ್ದಾರೆ. ಮೈಸೂರಿನ ವಿಜಯನಗರದಲ್ಲಿರುವ ಆರೋಪಿ ಮನೋರಂಜನ್ ಮನೆಗೆ ಬಂದೋಬಸ್ತ್ ಮುಂದುವರಿಸಲಾಗಿದೆ. ತಾಯಿ ಶೈಲಜಾ ಹೃದ್ರೋಗಿಯಾಗಿದ್ದು ಮನೆಯಿಂದ ಹೊರಗೆ ಬಂದಿಲ್ಲ. ತಂದೆ ದೇವರಾಜೇಗೌಡ ಜೊತೆ ಪೊಲೀಸರು ಸಂಪರ್ಕದಲ್ಲಿದ್ದಾರೆ. ಮನೆ ಸುತ್ತಲೂ ಪೊಲೀಸರು ಕಾವಲು ಕಾಯ್ತಿದ್ದಾರೆ. ಆರೋಪಿ ಮನೋರಂಜನ್ ಮನೆಗೆ ನಿನ್ನೆ ಕೇಂದ್ರ ಹಾಗೂ ರಾಜ್ಯ ಗುಪ್ತಚರ ಅಧಿಕಾರಿಗಳು ಭೇಟಿ ನೀಡಿದ್ರು. ಆತನ ರೂಂನಲ್ಲಿ ಸಾಕ್ಷ್ಯಾಧಾರ ಕಲೆ ಹಾಕಿದ್ದು ರೂಮ್ ಸೀಸ್ ಮಾಡಿದ್ದಾರೆ. ಮತ್ತೆ ಬರ್ತೀವಿ, ಅಲ್ಲಿಯವರೆಗೂ ರೂಮ್ ಓಪನ್ ಮಾಡಬೇಡಿ ಅಂತ ತಾಕೀತು ಮಾಡಿದ್ದಾರೆ. ಮನೋರಂಜನ್ ಬ್ಯಾಂಕ್ ಅಕೌಂಟ್ಗಳ ಮಾಹಿತಿ ಸಂಗ್ರಹಿಸಿದ್ದು ಯಾರೊಂದಿಗೆ ವ್ಯವಹಾರ ನಡೆದಿದೆ ಅಂತ ಚೆಕ್ ಮಾಡಲಾಗ್ತಿದೆ ಎನ್ನಲಾಗಿದೆ. ಮತ್ತೊಂದೆಡೆ ಮನೋರಂಜನ್ಗೆ ಪಾಸ್ ನೀಡಿದ ಸಂಸದ ಪ್ರತಾಪ ಸಿಂಹ ವಿರುದ್ಧ ರಾಜ್ಯ ಹಿಂದುಳಿದ ವರ್ಗಗಳ ಜಾಗೃತ ವೇದಿಕೆ ನೇತೃತ್ವದಲ್ಲಿ ಪ್ರತಿಭಟನೆ ನಡೆದಿತ್ತು. ಪ್ರತಾಪ್ ಸಿಂಹ ಕೈಯಲ್ಲಿ ಬಾಂಬ್ ಮತ್ತು ಪಾಸ್ ಹಿಡಿದ ಫೋಟೋ ಹಾಕಿ ದೇಶದ್ರೋಹಿ ಅಂತ ಬರೆಯಲಾದ ಫ್ಲೆಕ್ಸ್ ಹಾಕಲಾಗಿತ್ತು. ಪ್ರತಿಭಟನೆ ವೇಳೆ ಪೊಲೀಸರು ಹಾಗೂ ಪ್ರತಿಭಟನಾಕಾರರ ನಡುವೆ ಮಾತಿನ ಚಕಮಕಿ ನಡೆಯಿತು. ಕೆಲ ನಿಮಿಷದ ನಂತರ ಮಹಾನಗರ ಪಾಲಿಕೆ ಸಿಬ್ಬಂದಿ ಫ್ಲೆಕ್ಸ್ ತೆರವು ಮಾಡಿದ್ರು.
ಏನು ಇವತ್ತು ಮೈಸೂರಿನಲ್ಲಿ ಮೈಸೂರಿನ ಸಂಸದರಾದಂಥ ಪ್ರತಾಪ್ ಸಿಂಹನವರನ್ನ ಸಂಸದ ಸ್ಥಾನದಿಂದ ವಜಾ ಮಾಡಬೇಕು ಅಂತೇಳಿ ಮತ್ತು ಅವ್ರ ಮೇಲೆ ನಿಷ್ಪಕ್ಷಪಾತ ತನಿಖೆ ಮಾಡಬೇಕು ಅಂತೇಳಿ ಒತ್ತಾಯವನ್ನು ಮಾಡಿ ರಾಷ್ಟ್ರಪತಿಗಳು ಮಧ್ಯಪ್ರವೇಶ ಮಾಡಬೇಕು ಅಂತೇಳಿ ಸಹಿ ಸಂಗ್ರಹ ಚಳವಳಿಯನ್ನು ಮಾಡ್ತಾ ಇರುವಂಥದ್ದು. ಮತ್ತು ರಾಷ್ಟ್ರೀಯ ಭದ್ರತೆಗೆ ಆತಂಕ ತಂದಂಥ ಸಂದರ್ಭದಲ್ಲಿ, ನೂತನ ಸಂಸತ್ ಭವನಕ್ಕೆ ಆಘಾತಕರು ನುಗ್ಗಿ ದಾಂಧಲೆ ಮಾಡಿರುವಂಥ ಇಂಥ ಸಂದರ್ಭದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದ ಘನತೆಗೆ ಕುಂದುಂಟಾಗಿದೆ. ಸೊ ಅದಕ್ಕೆ ಪ್ರಮುಖ ಕಾರಣ ನಮ್ಮ ಮೈಸೂರಿನ ಸಂಸದರು. ಯಾಕೆಂದರೆ ಮೂರು ಬಾರಿ, ಎರಡರಿಂದ ಮೂರು ಬಾರಿ ಅವರಿಗೆ ಪಾಸ್ ನೀಡುವುದ್ರ ಮೂಲಕ ತಮ್ಮ ಬೇಜವಾಬ್ದಾರಿತನದಿಂದ ಮಾಡಿದಾರೋ ಉದ್ದೇಶಪೂರ್ವಕ ಮಾಡಿದಾರೋ ಅದು ನಮ್ಗೆ ಗೊತ್ತಿಲ್ಲ. ಅದಕ್ಕೆ ಅವ್ರನ್ನ ಸಂಸತ್ ಸ್ಥಾನದಿಂದ ವಜಾ ಮಾಡಿ ತನಿಖೆ ಆಗಬೇಕು ಮತ್ತು ಅವ್ರ ಕಚೇರಿ ಸಿಬ್ಬಂದಿಗಳನ್ನ ಈ ಕೂಡಲೇ ಬಂಧಿಸಬೇಕು.
ಮತ್ತೊಂದೆಡೆ ದೇಶದ್ರೋಹಿ ಎಂಬ ಬ್ಯಾನರ್ ಅನುಮತಿ ಇಲ್ಲದೆ ಹಾಕಿ ತೇಜೋವಧೆ ಮಾಡಲಾಗಿದೆ ಎಂದು ಬಿಜೆಪಿ ಮುಖಂಡ ಶಿವರಾಂ ವಿರುದ್ಧ ಮೈಸೂರಿನ ಲಕ್ಷ್ಮೀಪುರಂ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ.
ಮಾಡಿದರು. ಅದು ನಿಜಕ್ಕೂ ಒಂದು ಆ, ದುರಂತನೇ ಅಂತ ನಾವು ತಿಳ್ಕೊಂಡಿದ್ದೀವಿ. ಆ ದೃಷ್ಟಿಯಿಂದ ಅದನ್ನು ನೋಡಿ ಅವರು ಕೋಮುಗಲಭೆ ಸೃಷ್ಟಿಗೆ ಹಿಂದುಳಿದ ವರ್ಗ ವೇದಿಕೆ ರಾಜ್ಯಾಧ್ಯಕ್ಷ ಶಿವರಾಮ್ ಅವರು ವೇದಿಕೆ ಸೃಷ್ಟಿ ಮಾಡ್ತಾ ಇದ್ದಾರೆ ಅಂತ ನಾವು ಹೇಳಿ, ನಮ್ಮ ಪ್ರತಾಪ್ ಸಿಂಹರ ವಿರುದ್ಧ ಏನು ಷಡ್ಯಂತ್ರ ಮಾಡಿದ್ದಾರೆ, ಅದನ್ನು ನಾವು ಆ, ಖಂಡಿಸಿ ಇವತ್ತು ಲಕ್ಷ್ಮೀಪುರಂ ಠಾಣೆಯಲ್ಲಿ ದೂರು ದಾಖಲಾಗ್ತದೆ. ಯಾರ ಹೆಸರಲ್ಲಿ? ಎಸ್ ಕೆ ಶಿವರಾಮ್ ಅವರು ಏನು ಹಿಂದುಳಿದ ವರ್ಗದ ಜಾಗೃತ ವೇದಿಕೆ ರಾಜ್ಯಾಧ್ಯಕ್ಷ ಶಿವರಾಮ್ ವಿರುದ್ಧ ಕೇಸ್ ಕೇಸ್ ಮಾಡಿದ್ರು.
ಮತ್ತೆ ಕಾನೂನು ಹೋರಾಟ ಇದ್ದೀರಿ.
ಕಾನೂನು ಹೋರಾಟ ಅದು ಯಾವುದೇ ರೀತಿ ಹಿಂದಕ್ಕೆ ನಾವು ತೆಗೆಯಲ್ಲ. ಕಾನೂನು ಅವ್ರನ್ನ ಮೈಸೂರಲ್ಲಿ ಯಾವುದೇ ರೀತಿ ಡಿ ಸಿ ಆರ್ಡರ್ ಆಗಿದೆ, ಯಾವುದೇ ಒಂದು ಫ್ಲೆಕ್ಸ್ ಬ್ಯಾನರ್ ಏನೇ ಹಾಕಬೇಕು ಅಂದರೂ ವಿತೌಟ್ ಪರ್ಮಿಷನ್ ಇಲ್ಲಿ ಯಾರಿಗೂ ಕೊಡಲೇಬೇಡಿ, ಅವ್ರನ್ನ ಇಮಿಡಿಯೇಟ್ಲಿ ಬಂಧಿಸಿ ಅಂತ ಆರ್ಡರ್ ಮಾಡಿದರು. ಕೆಲವೊಂದು ಹದಿನೈದು ಸಲ ಆರ್ಡರ್ ಮಾಡಿದರು. ಆ ರೀತಿ ನಾವು ಅದನ್ನು ಗಮನಕ್ಕೆ ತಂದು ಯಾವುದೇ ವಿತೌಟ್ ಪರ್ಮಿಷನ್ ತೆಗೆದೇ ಮಾಡಿರೋದ್ರಿಂದ ಅವ್ರನ್ನ ಬಂಧಿಸಬೇಕು ಅಂತ ನಾವು ಕೇಳ್ತೀವಿ.
ಮೈಸೂರಿನ ಮನೋರಂಜನ್ಗೆ ಹೊರ ರಾಜ್ಯದ ಇತರೆ ಆರೋಪಿಗಳು ಕನೆಕ್ಟ್ ಆಗಿದ್ದು ಹೇಗೆ? ಹತ್ತು ವರ್ಷದಿಂದ ಕೆಲಸ ಮಾಡದ ಮನೋರಂಜನ್ಗೆ ಡೆಲ್ಲಿ, ಬೆಂಗಳೂರು ಅಂತ ಫ್ಲೈಟ್ನಲ್ಲಿ ಓಡಾಡಲು ದುಡ್ಡು ಎಲ್ಲಿಂದ ಬರ್ತಿತ್ತು ಅನ್ನುವ ಹಲವು ಪ್ರಶ್ನೆಗಳಿಗೆ ತನಿಖೆಯಿಂದ ಉತ್ತರ ಕಂಡುಕೊಳ್ಳುವ ಪ್ರಯತ್ನ ನಡೀತಿದೆ. ಆದರೆ ಮುಂದೆ ಈ ಪ್ರಕರಣ ಮತ್ಯಾವ ತಿರುವು ಪಡೆದುಕೊಳ್ಳುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ. Suresh, Zee Kannada News, Mysuru.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.